ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, DAILY VLOG ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಒಗಟು ಒಡಪ ಎಲ್ಲ ನೋಡೋಣ. ಮತ್ತೆ ಇವತ್ತಿನ ದಿನ ಶನಿವಾರ, ಇವತ್ತಿನ ಏನಾಗ್ತದ ಅದು ನೋಡೋಣ. ಮತ್ತೆ ಈಗಾಗಲೇ ಹೇಳಿದ್ದೀನಿ ನಾನು, ವಿಡಿಯೋ ಮಾಡೋ ಉದ್ದೇಶ ಏನಿದೆ ಗೊತ್ತಾ? ಯಾರಿಗೂ ಇಷ್ಟ ಆಗಲ್ಲ ಬಿಡ್ರಿ ನಾವು ಮಾಡೋ ಥರ. ಯಾರಿಗಿಷ್ಟ ಆಗ್ತದೆ ಈ ಥರ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು? ಏನು ಹೇಳ್ತಾ ಇದ್ದಾಳೆ ಇವಳು ಅಂತ ಹೇಳಿ ಅಂತ ಇದ್ದೀರಾ. ಸ್ವಲ್ಪ ದಿನ ಕಷ್ಟ ಆಗ್ತದ, ಆದ್ರೂ ಒಂದ್ಸಲ ರೂಢಿ ಆಯ್ತಂದ್ರೆ ಏನು ಮಾಡಿದ್ರು ಈ ಸಂಬಂಧನ ಗಟ್ಟಿ ಸಂಬಂಧ ಇರ್ತದ, ಅದು ಬಿಡದೆ ಇರೋಕೆ ನಮ್ಮ ಕೈಯಿಂದನೂ ಸಾಧ್ಯನೇ ಇಲ್ಲ. ಅದಕ್ಕೆ ಎಷ್ಟಾಗ್ತದಷ್ಟು ಸಂಬಂಧಗಳನ್ನು ಗಟ್ಟಿಯಾಗಿಡೋಣ. ಯಾವ ಕ್ಷಣ ಯಾವುದು ಯಾವ ಕ್ಷಣದಲ್ಲಿ ಏನಂತ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಎಷ್ಟಾಗ್ತದಷ್ಟು ಪ್ರೀತಿಯಿಂದ ಇರೋಣ ಅಂತ ನಮ್ಮ ಪ್ರಯತ್ನ ನಾವು ನಡೆಸ್ತಾ ಇದ್ದೀವಿ. ಈ ಮನೆ ಮಗಳಿಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತಿದೆ. ಮತ್ತು ಅಪ್ಪು ಬಂದ, ಅಪ್ಪಂದ ಎಕ್ಸಾಮ್ದು ಪಾಪ ತಯಾರಿ ಮಾಡ್ಕೋತಾ ಇದ್ದಾನೆ. ಅವನಿಗೆ ಅದೊಂದು ಎಕ್ಸಾಮ್ದು ಹತ್ರ ಹತ್ರ ಬಂದಂಗೆ ನಿದ್ದೆ ಸರಿಯಾಗಿ ಆಗಲ್ಲ, ಊಟ ಸರಿಯಾಗಿ ಆಗಲ್ಲ, ಸರಿಯಾಗಿ ಮಾಡಲ್ಲ. ಎಲ್ಲ ಒಂದೇನೋ ಮಾಡ್ಬೇಕಂತ ಅವನು ಜೀವನ ಒಳಗೆ, ಎಲ್ಲರೂ ಜೀವನ ಒಳಗೆ ದಡಪಡ ದಡಪಡ ಎಲ್ಲ ಜೀವನದ ಸಲುವಾಗಿ ಒಬ್ಬೊಬ್ರಿಗೆ ಒಂದೊಂದು ಆಸೆಗಳ, ಒಬ್ಬೊಬ್ರಿಗೆ ಒಂದೊಂದು ಗುರಿಗಳ ಇರ್ತಾವ. ಆ ಗುರಿಗೆ ಏನು ತಲುಪಬೇಕಾದ್ರೆ ಕಷ್ಟ ಪಡ್ಬೇಕಾಗ್ತದಲ್ಲ. ಮತ್ತು ಏನೇನು ಕೆಲಸ ಇವತ್ತಿನ ದಿನ ನಾ ಮಾಡ್ತೀನಿ ಸಾಯಂಕಾಲದಾಗ ನೋಡೋಣ. ರೆಡಿ ಇದಾರಲ್ಲ ಎಲ್ಲರೂ? ಶುಭೋದಯ. ಟೈಮ್ ಸಿಕ್ಸ್ ನೋಡಿ. ಆರು ಗಂಟೆಗೆ ಯಾವ ಥರ ಬೆಳಕಿರ್ತದೆ, ಇಷ್ಟು ಬೆಳಕಿರ್ತದೆ ನೋಡಿ. ಯಾರು ನೋಡಿಲ್ಲ, ಯಾರು ಮಲ್ಕೊಂಡಿರ್ತಾರೆ ಅವ್ರಿಗೆ ತೋರಿಸ್ತಾ ಇದ್ದೀನಿ. ಆರು ಗಂಟೆಗೆ ಬೆಳಕಾಗ್ತದೆ, ಇಷ್ಟು ಇಷ್ಟು ಬೆಳಕಿರ್ತದೆ. ಹೀಗೆಲ್ಲ ಜನ ವಾಕಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಮತ್ತು ನಮ್ಮ ಮನೆಯೊಳಗೆ ಹಾಯ್ ಶಾಂಭವಿ. ನೀ ಅಭಿಮಾನಿಗಳೇ, ಎಲ್ಲ ಪಕ್ಷಿಗಳ ಹಕ್ಕಿಗಳಿಗೆ ಇರುವೆಗಳಿಗೆ ಎಲ್ಲರಿಗೂ ಊಟಕ್ಕೆ ಕೊಡೋಣ. ಮತ್ತು ನಾನು ಮಾಡೋ ಥರ ಮಾಡ್ಕೋತ ಕೂತೀರಿ. ಮತ್ತು ಮನೆ ಒಳಗೆ ಎಲ್ಲರೂ ಒಬ್ಬೊವ್ರ ಮನೆ ಒಳಗೆ ಇಷ್ಟ ಆಗ್ತದೆ, ಒಬ್ಬೊವ್ರ ಮನೆ ಒಳಗೆ ಇಷ್ಟ ಆಗಲ್ಲ, ಒಬ್ಬೊಬ್ರು ಬೈತಾರೆ, ಸಣ್ಣ ಹುಡುಗರು ಮಾಡಕ್ಕೆ ಹೇಳ್ತಾವ, ಅವಳಿಗೂ ಒಂದು ಕೆಲಸ ಇಲ್ಲ, ನೀ ಏನು ಮಾಡ್ಕೋತ ಕೂತಿದ್ಯಾ ಅಂತ ಬೈಸ್ಕೋಬೇಡಿ. ಹಾಂ, ನಾನು ನಿಮಗೆಲ್ಲ ನಮ್ಮದು ವಿಡಿಯೋ ಮುಖಾಂತರ ನಿಮ್ಗೆ ಯಾವ್ಯಾವ ರೀತಿ ತೋರಿಸೋದಂತ ಹೇಳ್ತಾ ಇದ್ದೀನಿ. ನೋಡಿ, ಖುಷಿ ಪಡಿ, ನೀವು ಎಂಜಾಯ್ ಮಾಡಿ ನನ್ನ ಜೊತೆ.
ನಡೀರಿ, ಈಗ ಟೈಮ್ ಆಗೈತಿ. ಅವೆಲ್ಲ ಈಗ ಊಟಕ್ಕೆ ದಾರಿ ಕಾಯ್ತಾ ಇರ್ತಾವ. ಟೈಮ್ ಮೀರಿ ಹೋಗೋದು ಬೇಡ, ಊಟ ಹಾಕಿ ಬರೋಣ. ಇಲ್ಲಿ ಯಾರು ಬಂದರು ಕಾಣಿಸಿದ್ರ? ಎಷ್ಟೊಂದು ಕತ್ಲಾಗಿದೆ ನೋಡಿ. ಲೈಟ್ ಹಚ್ಚೇ ಬಿಟ್ರು ನೋಡಿ ಒಳಗಡೆ. ಆ ಕಡೆ ಹೋಗಿ ನೋಡಿ, ಸೌಂಡ್ ಬರ್ತಾ ಇದೆನಾ? ಪಕ್ಷಿಗಳು ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾವೆ. ಶುಭೋದಯ ಅಭಿಮಾನಿಗಳೇ ಅಂತ ಇದ್ದಾರೆ ನೋಡಿ. ಇದೆಲ್ಲ ಮುಂಚೆದಿದೆ, ಎಲ್ಲ ತೆಗೆದು ನೀರು ಒಗೆದು ಎಲ್ಲ ನೀಟಾಗಿ ಇಡ್ತೀನಿ. ಊಟದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬರ್ತಾರೆ ಈಗ ಊಟಕ್ಕೆ. ಚಿನ್ನೊಂದು ಅಷ್ಟು ತನಕ ವಾಕಿಂಗ್ ಮುಗೀತದ, ನಾವು ಒಳಗಡೆ ಹೋಗ್ತೀವಿ. ಅವ್ರಿಗೆ ಊಟಕ್ಕೆ ಕೊಟ್ಟ ಸ್ವಲ್ಪ ಗಿಡದ ಕಡೆನೂ ಮಾವಿನ ಗಿಡದ ಕಡೆನೂ ಅವ್ರಿಗೆಲ್ಲ ಊಟ ಇಡ್ತಾ ಇದ್ದೀವಿ. ಇಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ ಸಣ್ಣ ಸಣ್ಣ ಗುಬ್ಬಿಗಳು ಬಂದ. ಮತ್ತು ಇಲ್ಲಿ ನೋಡಿ, ದೊಡ್ಡ ಗುಬ್ಬಿ ಏನು ಮಾಡ್ತಾ ಇದೆ ನೋಡಿದ್ರ? ನೋಡಿದ್ರೆ ಎಷ್ಟು ಜೋರ ಅಲ್ಲಿ ನೋಡಿ. <laughs> ನನಗೆ ಕೊಡ್ತಾ ಇದ್ದೀರಾ ಅದ? ಚಾಯ್ ರೆಡಿ ಆಗ್ತಾ ಇದೆ. ಆಮೇಲೆ ನುಗ್ಗೆಕಾಯಿ ಸಾರು ಮಾಡ್ತಾ ಇದ್ದೀನಿ ಶಾಂಭವಿಗೆ. ಆಮೇಲೆ ಇಲ್ಲಿ ಅನ್ನ ಇದೆ. ಬಿಸಿ ಅಂಗಡಿ ಕಟ್ ಮಾಡಿಟ್ಟಿದ್ದೀನಿ. ದಾಳಂಬ್ರಿ ಸುಲಿದಿದೆ. ಪಟ್ ಪಟ್ ಸುಲಿದು ಕೊಟ್ಟೆ ಅಂತ ತಿಂತಾಳೆ ಶಾಂಭವಿ. ಸೆವೆನ್ ತರ್ಟಿ ಅವಳು ಕಾಲೇಜಿಗೆ ಹೋಗ್ತಾ ಅಂತ ಬೇಗ ಇವತ್ತು ಬೇಗ ಕಾಲೇಜ್ ಐತೆ, ಎಕ್ಸಾಮ್ನೂ ಅದ. ಇಲ್ಲಿ ನೋಡಿ, ಇವ್ರು ಏನು ಕೆಲಸ ತಗೊಂಡ್ ಕೂತಾರೆ ಇಲ್ಲಿ. ಏನು ಮಾಡ್ತೀರಾ? ಇವತ್ತು ಶನಿವಾರ ಬೇರೆ, ರಜೆ ಬೇರೆ, ಏನೇನು ತಲೆ ಕೆಲಸ ಇರ್ತಾವೆ ಗೊತ್ತಿಲ್ಲ. ಮನೆ ಶಾಂಭವಿ, ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ನುಗ್ಗೆಕಾಯಿ ಸಾರು ಮತ್ತು ಅನ್ನ ಹೊಡಿತಾ ಇದೆಯಲ್ಲ. ಹಾಂ, ನುಗ್ಗೆಕಾಯಿ ಸಾರು ಇಷ್ಟ ಅಲ್ಲ ನಿಂಗೆ ಭಾಳ? ತಿಳು ಸಾರು ಎಷ್ಟು ತಿಳು ಇರ್ತದಲ್ಲ ಅಷ್ಟು ಸಾರು ಇಷ್ಟ ಅಲ್ಲ ನಿಂಗೆ? ಅದಕ್ಕೆ ತಿಳು ಸಾರು ಮಾಡೇನಿ, ತಿನ್ನು. ಟೈಮ್ ಆಗೈತೆ ನೋಡಿ ನಿಂದು. ಎಷ್ಟು ಗಂಟೆಗೆ ಬಿಡ್ತಿ?
ಎಂಟೂವರೆಗೆ ಅಂದ್ರೆ ಬಿಡ್ಬೇಕು, ಇಲ್ಲಾಂದ್ರೆ ಐದು ಸಾವಿರ
ಎಂಟೂವರೆಗೆ ಬಿಡಬೇಕಾ? ಮತ್ತು ಏನು ಏಯ್ಟ್ ಓ ಕ್ಲಾಕ್ ಒಳಗಂತೆ ಬೆಳಿಗ್ಗೆ? ಹೌದಾ, ಟೈಮ್ ಚೇಂಜ್ ಆಗೈತೆ.
ಎಂಟು ಬಿಟ್ಟರೆ ಚಲೋನ ಖರೆ ಎಂಟೂವರೆ.
ಆಯ್ತಾಯ್ತು ಬಿಡಮ್ಮ, ಬೇಗ ಬಿಡು, ಆರಾಮಾಗಿ ಹುಷಾರಾಗಿ ಗಾಡಿ ಹೊಡಿ, ನಿಧಾನಕ್ಕೆ ಹೊಡಿ. ಗುಬ್ಬಚ್ಚಿ ಸ್ಯಾಟರ್ಡೆ ಆದರೂ ಸಾಯಂಕಾಲ ಮಟ್ಟ ನಿನ್ನ ಕಾಲೇಜ್ ದಬಾ ಕಟ್ಟೋದ.
Dance practice.
Eight dance practice ನಿಮ್ದು ಏನು ಹೇಳೇನೇ ಇಲ್ಲ.
Next day ಹೇಳೋದಂದ್ರೆ.
ನಿಮ್ದು ಏನೈತಿ?
ಏನು ಬೈ ವಿಡಿಯೋ.
ಇಲ್ಲಿ ಎಕ್ಸಾಮ್ ತಯಾರಿ ನಡ್ದದ. ವೈಟ್ ಎಪ್ರಾನ ಎಷ್ಟು ಕ್ಲೀನ್ ಮತ್ತು ಎಷ್ಟು ನೀಟ್ ಕಾಣಿಸತೈತಿ, ಹೊಸ ತಂದಂಗೆ ಆಗೈತಿ.
ಭಾಳ ಹೆಮ್ಮೆ ಅನಿಸ್ತದೆ ನಂಗೆ. ಅದು ಹಾಲು ಕಾಸ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಶಾಂಭವಿನ ಸಲುವಾಗಿ ಗರ್ಗಟ್ಟ ಥರ ಮಾಡಿ ಪಾಲಕ್ದೆಲ್ಲ ಮಾಡಿದ್ದೀನಿ. ಅವಳು ಇಷ್ಟಪಟ್ಟು ತಿಂತಾಳೆ. ಬೇಳೆ ಕಮ್ಮಿ ಹಾಕಿ ಮಾಡ್ಕೊಂಡಿದ್ದೀನಿ. ಮಾತಾಡ್ಬಿಡಿ ಅಂತ ಓದಾಡ್ತಾ ಇದ್ದಾಳೆ ನೋಡಿ, ಶೂ ಮಾಡ್ತಾ ಇದ್ದಾಳೆ. ಅತಿ ಹಾಂ, ಈಗಾದರೂ ಅಮ್ಮ ಬಾಯ್ ಮಾಡಕ್ಕೆ ಬಾ ಅಂದೆ. ನೋಡಿದ್ರಾ ಬುದ್ಧನ ಮೂರ್ತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ. ಯಾವ ರೀತಿ ಹಾಕಿಟ್ಟಿದ್ದೀನಿ. ನಾವು ಹಾಗೆ ಸುಮ್ಮನೆ ಇಟ್ಟಿದ್ವಿ. ಆಮೇಲೆ ನಮ್ಮ ಕೆಲಸ ಮಾಡಕ್ಕೆ ಬರ್ತಾನಲ್ಲ ಬಾಬು ಅಂತ ಹೇಳಿ ನಾನು ನಿಮ್ಗೆ ಹೇಳಿ ಪರಿಚಯ ಮಾಡಿಕೊಟ್ಟಿದ್ದೀನಿ. ಗಾರ್ಡ್ನರ್ ಅವನು ಚೆನ್ನಾಗಿ ಕೆಲಸ ಮಾಡ್ತಾನೆ. ಆಮೇಲೆ ಏನು ಹೇಳ್ದ, ಮೇಡಮ್ ಇದು ಇದ್ರ ಮೇಲೆ ಒಂದು ಮೂರ್ತಿ ಇಡ್ರಿ ಮೇಡಮ, ಚೆನ್ನಾಗಿ ಕಾಣಿಸ್ತದ ಅಂದ. ನಿಜವಾಗ್ಲೂ ಅವನು ಹೇಳಿದ ಥರ ಚೆನ್ನಾಗೇ ಕಾಣಿಸ್ತಾ ಇದೆ, ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಚಿಟ್ಟೆ ಹೆಂಗೆ ಕುಂತಿದೆ. ನಾನು ಹೇಳಿದ್ದೆ ಮೊದಲು ಮಲ್ಲೇಶನ ಮಲ್ಲೇಶನ ನೋಡಿಪ್ಪ ಚಿಟ್ಟೆ ಎಲ್ಲ ಬರ್ಬೇಕು ನೋಡಿ, ನೀವೆಲ್ಲ ಗಿಡಗಳೆಲ್ಲ ಇಟ್ಟಿದ್ದೀರಾ ಅಂತಂದಮೇಲೆ, ಇಲ್ಲ ಮೇಡಮ್ ಚಿಟ್ಟೆ ಬರ್ತಾವೆ ತಗೊಳ್ರಿ ಅಂತ ಅಂದಿದ್ರು. ಬರ್ತಾ ಇದೆ ಒಂದೊಂದಾಗಿ ಒಂದೊಂದಾಗಿ. ನೀನು ನನಗೇನು ಹೇಳಿದ್ದೆ, ಎಂಟು ಗಂಟೆಗೆ ಬಿಡ್ತೀನಿ ಮಾ ಅಂತ ಹೇಳಿದ್ದೆ. ಮತ್ತು ಎಷ್ಟು ಟೈಮ್ ಆಯಿತು?
ಅಮ್ಮ ಕಾಮಿಡಿ.
ಯಾಕದು ಕಾಮಿಡಿ ಅಲ್ಲಲ್ಲ.
ಅಮ್ಮ ವಿತ್ ಕಾಮಿಡಿ.
ಎಕ್ಸಾಮ್ ಎಲ್ಲ ಸರಿಯಾಗಿ ಓದ್ಕೊಂಡಿದೀಯಾ? ಹಾಂ, ಅದು ಪಾಲಕ್ ಪಲ್ಯ ಹೆಂಗಾಗೈತೆ ನೋಡಿ ಸ್ವಲ್ಪ. ಬ್ಯಾಳಿ ಹಾಕಬೇಡಮ್ಮ, ಎಣ್ಣೆ ಹಾಕಬೇಡಮ್ಮ, ಅದ್ರಾಗ ಏನು ಜಾಸ್ತಿ ಖಾರ ಹಾಕಬೇಡಮ್ಮ, ಉಪ್ಪು ಹಾಕಬೇಡಮ್ಮ ಅಂದರೆ ಯಾವ ರೀತಿ ಮಾಡೋದು?
ಅಮ್ಮ, ಎಕ್ಸಾಮ್ ದಿನ ಕಾಮಿಡಿ ಮಾಡಬೇಡ.
ಓಕೆ ಆಯಿತು, ಮಾತಾಡೋದು ಬೇಡ, ನಾನು ಸುಮ್ಮನೆ ಇದ್ದು ಬಿಡ್ತೀನಿ ಈಗ.
ಕಾಮಿಡಿ ಅಷ್ಟು ಮಾಡಬೇಡ ಅಂತ ಹೇಳ್ತಾನೆ.
ಅಂದ್ರೆ ಸುಮ್ಮನೆ ಇರೋದು ಬೇಡ, ಮಾತಾಡಲಿ.
ಹ್ಮ್.
ಆಯಿತು, ಓಕೆ. ಹೆಂಗೆ ಅನಿಸ್ತಾ ಇದೆ ನನ್ನ ಜೀವನ? ಕೈ ಮುರಿತಾ?
ಕೈ ಕಾಲು ಎರಡು ಮುರಿದವು.
ನೀ ನನಗಿಂತಲೂ ದೊಡ್ಡ ಕಾಮಿಡಿ ಇದೆ, ನಮಗೆ ಗೊತ್ತಿಲ್ಲ.
ಬಾಡಿ. ಡ್ಯಾನ್ಸ್ ಮಾಡಿ ಮಾಡಿ ನಂಗೆ ಸ್ಟೆಪ್ಸ್ ಮ್ಯಾಗ ನಡ್ಯಕ್ ಬರತ್ತೆ ಏನು.
ಛೇ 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 ಛೀ, ಹುಡುಗ ಬಂದ್ಮೇಲೆ ಅಪ್ಪಣ್ಣ ಅಪ್ಪ ಕಡೆ ಚಾವಿ ಐತಿ ಮ್ಯಾಲೆ ಐತಿ ಐತಿ ಶಾಂಭವಿ. ಹಿಂಗೈತೆ ನೋಡಿ ಮನ್ಯಾಗ. ಬೆಳಿಗ್ಗೆ ಎದ್ದ ಕೂಡಲೇ ನನಗೆ ಓಡಾಡ್ಸೋ ತನಕ ಇವ್ರಿಗೆ ಸಾಕಾಗಲ್ಲ. ಹೌದು, ನನಗೆ ಒಂದೇ ಕಡೆ ಕೂಡಿಸ್ತೀರಾ? ಆಯ್ತು ತಗೊಳ್ಳಿ, ನಮ್ಮ ಅಭಿಮಾನಿನ ನಿಮ್ಗೆ ಹೇಳ್ತಾರೆ. ಬಾಯ್, ಆಲ್ the best ಮಾ. ಹಾಯ್.
ಹಾಂ.
ಎಕ್ಸಾಮ್ ಎಲ್ಲ ತಯಾರಿ ಆಯ್ತಾ?
ಆಗತ್ತೆ.
ಎರಡು ದಿನ ಉಳ್ದದ ಈಗ.
ಹ್ಞೂ.
ಹ್ಞೂ, ಮತ್ತು ರಾತ್ರಿ ಎಷ್ಟು ಗಂಟೆಗೆ ಮಕ್ಕೊಂಡೇನಿ?
ಒಂದೂವರೆ ಆಗೈತೆ.
ಅದೇ ಲೇಟ್ ಆಯ್ತೇನೋ ಭಾಳ. ಬೆಳಿಗ್ಗೆ ಬೇಗ ಏಳೋಕ್ಕಾಗಲ್ಲ ನೋಡಿ, ಹಿಂಗಾಗಿ ಸ್ವಲ್ಪ ಹಾಲು ಕುಡೀತಿ ಏನು ಅನ್ನ ಸಾರು ನುಗ್ಗಿಕಾಯಿ ಸಾರು ಮತ್ತು ಅನ್ನ ಐತಿ, ಅದು ತಿಂತಿ ತಿನ್ನು, ಏನು ತಿಂತಿ ನೋಡು.
ಹ್ಞೂ. ಹ್ಞೂ.
ರಾತ್ರಿನೂ ಅಷ್ಟು ತಿಂದಿಲ್ಲ, ರಾತ್ರಿನೂ ಒಂದು ಸ್ವಲ್ಪ ಊಟ ಮಾಡಿದ್ದೆ.
ಹ್ಞೂ.
ಮತ್ತು ಏನು ತಿಂತೀನಿ ತಿನ್ನಿ. ಹಾಲು ಕಾಸಿ ಆಗೈತಿ. ಮತ್ತು ಚಾಯ್ ಕಿಲೋನ ಐತೆ, ಕಾಂಪ್ಲೆಕ್ಸ್ ಟೇಸ್ಟ್ ಐತೆ. ಹಾಲು ಇನ್ನೂ ಸ್ವಲ್ಪ ಹಾಕೋಬೇಕು.
ಭಾಳ.
ನೋಡು.
ಅದಕ್ಕೆ ಬೇಕಾದ್ರೆ ಮ್ಯಾಲಿನ ಬೆಡ್ರೂಮ್ ಒಂದ್ ಸೈಡ್ ಖಾಲಿ ಐತಲ್ಲ, ಹಚ್ಕೋತಾನೆ.
ಹ್ಞೂ, ನೋಡು.
ಹ್ಮ್.
ಬೆಳಗಿದ್ದಾಗ ಆಫೀಸ್ಗೆ ಹೋಗೋ ಟೈಮ್ದಾಗ ಕರೆಕ್ಟ್ ಟೈಮ್ದಾಗ ತಿಂಡಿ ಮಾಡ್ತಾರೆ. ಈಗ ನೋಡಿ ಅಲ್ಲ, ಇನ್ನೂ ತಿಂಡಿ ಇಲ್ಲ, ಏನಿಲ್ಲ, ಏನು ಹಾಲು ಕುಡ್ದಿಲ್ಲ, ಏನಿಲ್ಲ. ಇಷ್ಟು ಟೈಮ್ ಆದ್ರೂ ಸಹಿತ ಕೆಲಸ ಕೆತ್ಕೊತ್ಕೋತಾರೆ ನೋಡಿ. ಇನ್ನು ಏನೇ ಟೈಮಿಂಗ್ ಒಂಬತ್ತುವರೆ ಆಯಿತು. ಒಂಬತ್ತುವರೆಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ತಿಂಡಿ ಮಾಡ್ಕೊಂಡು ರೆಡಿಯಾಗಿ ಆಫೀಸ್ಗೆ ಹೋಗಿರ್ತೀರಾ. ಈಗೇನು ರಿಟೈರ್ಮೆಂಟ್ ಆದಮೇಲೆ ಇದೇ ಮಾಡ್ಕೊತ ಕೊಡ್ರ ಅವ್ರ ನೀವು?
ಇವತ್ತು ರಜೆ ಇದೆಲ್ಲ.
ಮತ್ತೆ ರಿಟೈರ್ಮೆಂಟ್ ಆದಮೇಲೆ ಏನಿರ್ತದೆ ನಿಮ್ದು?
ಅವಾಗ ಕೆಲಸ ಮಾಡ್ತಾವ.
ಅವಾಗ ಭಾಳ ಕೆಲಸನಾ? ಅವಾಗ ರಜೆ ಇರಲ್ಲ ನಿಮ್ಗೆ? ಹಾಂ.
ಇವರು ಆಫೀಸ್ ಇದ್ದಾಗ ಸ್ವಲ್ಪ ರಜೆ ಇರ್ತದೆ ಒಂದು ದಿವಸ, ಎರಡು ದಿವಸ.
ಹೌದಾ? ಮತ್ತು ಆಮೇಲೆ ನಿಮ್ಗೆ ರಜೆನೇ ಇರಲ್ವಾ? ಆಯ್ತು ತಗೊಳ್ಳಿಪ್ಪ. ಅದು ಒಂದು ಡ್ಯೂಟಿನಾ ನಿಮ್ದು?
ಹ್ಞೂ.
ರೀ, ಏನಿದೆ ಎಷ್ಟೊಂದು ಕೆಲಸ ಮಾಡ್ತಾ ಇದ್ದೀರಾ? ಹಂಗೆ ಶುರುನಾ?
ಹ್ಞೂ, ಸುಟ್ಟಿ ಐತೆ.
ಹ್ಞೂ.
ಕೆಲಸ ಮಾಡೋದು.
ಭಾಳ ಅದಾವ. ಇನ್ನೇನು ಮಾಡೋರು ಇದ್ದೀರಾ?
ಹ್ಞೂ.
ಹಾಂ, ಒಂದೊಂದಾಗಿ ಹೇಳ್ತೀರಾ?
ಹ್ಞೂ. ಹ್ಞೂ.
ಒಂದೊಂದಾಗಿ ಹೇಳ್ತೀರಾ?
ಹ್ಞೂ.
ಏನೇನು ಕೆಲಸ ಇದಾವ?
ಇವಾಗ ಮಾಡ್ತೀನಿ ಅಷ್ಟೇ.
ಮಾಡ್ತೀರಾ? ಏನ್ರಿ ಕರೆದ್ರಾ?
ಹಾಂ, ಮದುವೆ ಮಂಟಪ ಹಾಕ್ಯಾರ.
ಏನು? ಬಾ काय केलं हे?
ಮದುವೆ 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 ಮಂಟಪ.
हा
बरोबर बरोबर.
नम्रता,
ते पोर गेला व्यवस्थित कामाला की.
नम्रता बघा की
हा.
एक नंबर आहे.
नाही आहे.
तुम्ही असले कागद आणला तरी बस होते.
हा, तेच की. हम्म.
खेड्याकडे ते झाले गेलेलं आहे.
नाही, ते तुम्ही जे बांधलाय ना वास्तू, जबरदस्त प्री प्लॅन करून बांधला.
रेडीमेड.
हा, तेच की, तेच. होय होय.
सगळ्या जे राहणारे कम्फर्टच्या हिशोबाने नशिबाने.
नाही खरं. <laughs>
हा ना.
नम्रता, काय केलं हे?
ಒಂದ್ ಫಿಕ್ಸ್.
किती तुम्हाला
ಅಲ್ಲ, ಒಂದ್ ರೊಟ್ಟಿ ತಿನ್ ಬಾಬಾ, ಒಂದಿಷ್ಟ ತಿನ್ನು.
ಈಗ ಬೇಡ, ಆಮೇಲೆ.
ನೋಡಿದ್ರ?
ಹ್ಞೂ.
ಕೊಡೋಣ. ನಂದು ತಿಂಡಿ ಆಯಿತು. ನಾನು ಈಗ ಚಹಾ ಕುಡಿತೀನಿ ಸ್ವಲ್ಪ. ಇವರಿಬ್ರು ಚಹಾ ಕಡಿ ಎಲ್ಲ ಕೊಟ್ಟು ಬರೋಣ ಬರೀ ಅವರಿಗೆ.
Thank you.
ಹ್ಞೂ, एवढं छान मला करून द्यायला. आणि ನಮ್ರತಾ, ಏನು ಮಾಡ್ತಾ ಇದೀಯಾ? ಹಾ, ಎಲ್ಲ ರಾಜೀವ್ರೆಲ್ಲ ಮಾಡೋಗ್ಯಾರೇನು ಇದೆಲ್ಲ ಪೇಂಟ್ ಹಚ್ಚುವಾಗ? ನೋಡಿ, ಏನು ಮಾಡೋದು, ನೀನು ಕೆಲಸ ಹಚ್ಚಿ ಹೋಗಿದಾರ.
नाही, राहू दे.
ಹ್ಞೂ, ನೀ ಎಲ್ಲ ಕ್ಲೀನ್ ಮಾಡ್ಕೋಕತ್ತಿ, ನೀಟಾಗಿ ಮಾಡ್ಕೊಡತಿ ನಮಗೆಲ್ಲ, ಸರಿ ಅನ್ಸ್ವದ ಅಂತ ಹೇಳಿ. Thank you ಮಾ.
राहू दे.
ಬಾಪ್ರಿ, ಛೀ ಛೀ, ನನಗೆ ಕುತ್ಕೊಂಡು ನೋಡಾಕ ಏನ್ ಬಂತೀರ? ಹಾ, बघितला नाही ती आली नाही आली, आता संध्याकाळीच येणार ती.
कुठं मिळालं?
मस्त की येईल पण वजन आहे रे ठेव तूच. त्यांना बोलू काय दोघांना?
ಎಲ್ಲಿ
सध्या गल्ली सोडून कडे थोडंसं सामान ठेवायला पाहिजे तिकडं.
बरं, हे घे पाडायचे.
हां, ओके ओके.
ನಮಗೂ ಎಲ್ಲಿ ಬೇಕಲ್ಲಿ ಅಭ್ಯಾಸ ಮಾಡ್ತಾರೆ ತೋರಿಸ್ಕೊಂಡು ಹೋಗುವಾಗ.
ಹಾಂ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ, ಗದರೋ ಮೀಸೆಗಾರ, ಮನಸ್ಸೇ ಕೋಮಲ ರೀ. ಏನ್ ಮಾಡಿಟ್ರಿ ಇದೆಲ್ಲ? ಸುಮ್ಮಗೇನ ದೊಡ್ಡ ಸರ್ಪ್ರೈಸ್, ಬಿಗ್ ಸರ್ಪ್ರೈಸ್ ಕೊಡತ್ತೀರಿ ಸುಮ್ಮಗ.
हा मग घेऊन तो उभा कर.
ಈ ಕಡೆ ಕಾಯ್ ಕಾಡಲ್ಲ ಬघा. ಅಪ್ಪು ಏನಿದೆ ಹುಲ್ಲ ಸಿಕ್ತು.
ಇಲ್ಲಿ ಹಾಕಾಕು ರೆಡ್ ಕಲರ್ ತಂದಾರ ನೋಡ.
ಹಾ ಹಾ ಹಾ, ಓಕೆ ಓಕೆ, ಮ್ಯಾಚಿಂಗ್. ಹಳು ಏ ಹಳು. ಶಾಂಭವಿ ನೋಡಿ, ನಿನ್ ಬೇಕಾಗಿತ್ತದ ಬಂತೇನಿಲ್ಲ.
ತಿಥ ಸ್ಟೋನ್ಸ್ ನೋಡಾಕ.
ಮರ್ತತಿ ವೀಲ್ ಐಕಿತಲ್ಲ. हम्म, कुठं पण मूव करायला येते की. दोन्ही दोन कलर मॅचिंग सेम. त्याला बसून अभ्यास करायला पण ते हे पण आणले.
अच्छा, हे पण आणले.
आणले. ನಿಂತಿದ್ದಾರೆ ಅಷ್ಟರೊಳಗೆ ಕಾರ್ ಬಂತು. ಬಸ್ಸ ಬಂದ್ಬಿಟ್ಟು ನೋಡಿ ಅವ್ರದ್ದು. ಇಲ್ಲಿ ತೆಗೆದಿಡೋ ತನಕ ಅಂತಂದ್ರೆ ಈ ಮತ್ತೆ ಕಾರ್ ತಗೊಂಡ್ ಹೊಂಟ್ರಿ ನೋಡಿ. ಕಾಣಿಸ್ತದೆ ಎಲ್ಲ ವಿಡಿಯೋ ಒಳಗೆ ಈಗ. ಸೈಜ್ ಆ ಕಡೆ ಆ ಕಡೆ ಕಟ್ ಮಾಡ್ಕೊಳಕ್ ಕೊಟ್ಟಾರ ಅವ್ರು, ಎಕ್ಸ್ಟ್ರಾ ಕೊಟ್ಟಾರ. ಇನ್ನೊಂದು ಸ್ವಲ್ಪ ಈ ಕಡೆ ಇನ್ನೊಂದು ಸ್ವಲ್ಪ ಜಾಗ. ಈ ಹುಲ್ಲು ಮುಂಚೆ ಮಾಡಿದ್ ನಮ್ದು. ಮತ್ತು ಇದು ಏನಿದೆಲ್ಲ ಪ್ಲಾಸ್ಟಿಕ್ ಹುಲ್ಲು ನೋಡಿ ಇದು. ಇಲ್ಲಿ ನೋಡಿ, ಇಲ್ಲಿ ಬೇಕಾಗಿತ್ತು ಇದು. ಅದು ಮುಚ್ಚಲಿಕ್ಕೆ, ಬೋರದ್ ಮುಚ್ಚಲಿಕ್ಕೆ ಐಡಿಯಾಗಳ ಒಂದೊಂದಾಗಿ ಒಂದೊಂದಾಗಿ ನಿಮ್ಗೆ ಆಮೇಲೆ ಟಿಪ್ಸ್ ಕೊಡ್ತೀನಿ. ಮತ್ತು ಎಲ್ಲಿ ತೊಗೊಂಬಂದಿದ್ದೀವಿ ಹೇಳ್ತೀನಿ. ಸೈಕಲಿಗೆ ಸೀಟ್ನು ತಂದಾರ ಅವಳು ಕುತ್ಕೊಳಕ್ಕೆ ಮೆತ್ತಗೆ ಸಾಫ್ಟ. ಎಷ್ಟ ಎಲ್ಲ ಕಡೆ ಲಕ್ಷ ಈ ಚಿನ್ನೊಂದು. ಏನು ಮಾಡ್ತೀರಾ ಹಿಂಗೆ ಮಾಡ್ಕೊಂಡು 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 ಎಷ್ಟು ಕಾಳಜಿ ಮಾಡ್ತಾರವಾ. ಹಣ್ಣುಗೌಡ ಮತ್ತು ಇದು ಕರಿ ಅವರೆಕಾಳು. ಮತ್ತು ಇದೆಲ್ಲ ಗಾರ್ಡನ್ ಒಳಗೆ ಹಚ್ಚಾಕ ಧನಿಯಾ, ಮೆಂತ್ಯಕಾಳು ಮತ್ತು ಸುಣ್ಣ
ಇದು ಒಂದು ಲಾಕ್ ಮಾಡ್ಬಿಡ್ತಾರಲ್ಲ ಬೇಕಾದ್ರೆ.
ಗಿಡಕ್ಕೆ ಹಚ್ಚಾಕ ಬರ್ತದೆ. ಮತ್ತು ಗಜರಿ ಮತ್ತು ಶಾಂಭವಿ ಇಷ್ಟ ಅಲ್ಲ ಗೆವಡಿಕಾಯಿ.
ಹಲ್ಕ.
ಇಲ್ಲಿ ನೋಡಿ, ನಮ್ಮಮ್ಮಗೂ ಭಾಳ ಗೆವಡಿಕಾಯಿ ಇಷ್ಟ ಆಗ್ತಿತ್ತು, ಅವಳು ಭಾಳ ಇಷ್ಟಪಡ್ತಿದ್ಲು.
ಎಲ್ಲ ಕಿಲಿ ಮಾಡ್ಕೊಂಡು ಬರಕ್ಕೆಲ್ಲ ರೆಡಿ ಮಾಡಿ ಕಿಲಿ ಚಲೋ ಬಿಡ್ತೀನಿ.
ನೋಡಿದ್ರ ಅಪ್ಪ ಮತ್ತು ಮಗ ತಂಗಿ ಸಲುವಾಗಿ ಮಗಳ ಸಲುವಾಗಿ ಇಬ್ಬರು ಎಲ್ಲ ಇನ್ನೂ ಬರೋಕ್ಕಿಂತ ಮೊದಲೇ ಎಲ್ಲ ರೆಡಿ ಮಾಡಿ ಅವಳಿಗೆ ಟೇಬಲ್ ರೆಡಿ ಮಾಡಿ ಸ್ಟಡಿ.
ಇದನ್ನ ಬೇಕಾಗಿರೋದು.
ಅವಳು ಏನು ಮಾಡ್ತಾ ಮಾಡಲಿ ತೊಗೊಳ್ರಿ, ಅವಳಿಗೆ ಇಡ್ರಿ ಅಲ್ಲೇ. ಅವಳು ಕೇಳಿ ಬಗ್ಗೆ ಹೋದ ಏನೋ ವಸ್ತು ಇದ್ರು.
ನಮಸ್ತೆ. ಬಂದ್ರ ಅಂದ್ರು.
ಸ್ಟ್ರಾಬೆರಿ
ಹಾ, ಏನದು?
ಸ್ಟ್ರಾಬೆರಿ.
ಸ್ಟ್ರಾಬೆರಿ ಆ ಹುಡುಗ ತೊಗೊಂಬಂದಿದ್ದ, ಅದು ಹಚ್ಚಿದ ನೋಡಿ.
ಹಾಂ ಹಾಂ
ಅಲ್ಲೇ ಸೈಡ್ಗೆ ಬರ್ತದಂತದ. ಇದಕ್ಕೆ ನೋಡಾಕು ಚಂದ ಕಾಣಿಸ್ತದಂತ, ಅದ್ರ ಸಲುವಾಗಿ ಇರ್ಲಿ ಅಂದ. ಮತ್ತೆ ಅದಕ್ಕೆ ಸ್ಟ್ರಾಬೆರಿನೂ ಬಿಡ್ತಾ ಇದಾವ.
ಅದ ಒಂದ ಗಟ್ಟೈತೆ ಡಬಲ್.
ಅಂದ್ರೆ ಅದು ಬರ್ತದಂತ ಹಿಂಗೆ ರೌಂಡ್.
ಅದ ಬರ್ತದೆ ಬರ್ತದೆ.
ಇನ್ನೊಂದು ಬೇಕಾ ನಿಮ್ಗೆ?
ನಾಲ್ಕು ಕಡೆ ನಾಲ್ಕು ಹಚ್ಚಿದ್ರೆ ಲೌಕರ್ ಕವರ್.
ಹ್ಞೂ. ವಿಕ್ಕಿ काय म्हणाले बा, अजून एक चार असलं तर
ते एकच आहे का झाडं?
आहेत की अजून आहेत.
घेऊन ये की मग उद्या.
अजून तीन पीस घेऊन ये.
हां,
ते चारी साईडनं लावायला ना, मी पण तेच विचार करत
हां, चाळीस लावून टाकू.
तेच तेच म्हटलं, बाबू पण म्हटला काल.
होतो. सेंटर वाटतंय ते.
हां, ते हां,
लवकर कवर होतं.
नाही, मी पण तेच विचार करत होतो.
ते तेच छान वाटतंय त्याला.
हे कसं आहे, ह्याचं स्प्रेड होतंय
हां, ते
हम्म. त्यांनी काय म्हणाले तर स्प्रेड होईपर्यंत तू आणून हे कर, जॉईंट होतंय म्हणाले त्यांनी.
म्हणून मी हे एकच. हा हा, तसं म्हणाले.
चारी केलास तर लवकर लवकर जॉईंट होत आहे.
का म्हणजे कसं, आता ते एका गमल्यात लावलेलो तर हे थोडंसं सुकलं, आता फ्रुट्स द्यायला चालू होतं ते.
हां.
मी घेऊन येतो ते.
हम्म, तू घेऊन ये उद्या.
किती किती काय काय होतं.
हम्म, ओके ओके, चालतंय.
आता लावलाय, करेक्ट लावलेला आहे.
हम्म
तसंच त्यांनीकडे लावतो.
हा, हे कसं आता फ्रुट्स आलेत म्हणून मी काढायचं नको म्हणून अं, हे एक दुसऱ्या ह्याच्यात होतं ना, तेच घेऊन आलो.
हम्म.
बघतो.
ಅವರು ಮಗಳ ಸಲುವಾಗಿ ಯಾವಾಗಲೂ ರೆಡಿ ಅವ್ರು.
ನಿಮಗೂ.
ಎಲ್ಲರ ಸಲುವಾಗಿ ಇಷ್ಟು ಮಾಡ್ತಾರೆ, ಮತ್ತು ಅವಳ ಸಲುವಾಗಿ ಸ್ಪೆಷಲ್.
याला आला आहे का वेगळा बघले.
ಹಾಂ, ಅದೇ ಅದೇ ಎಷ್ಟೊತ್ತು ಎದುರುಗಡೆ.
त्याच्यामध्ये फुल हेच आहे, म्हणजे कसं काळी मातीच आहे, मग ते येते.
हम्म.
आता हे फुल हजार लिटर टाकी आहे ना, तीच आहे, त्याच्यातच आहे.
हां, ते त्याच्यामध्ये
पण भरपूर होते दोघांना.
नाही, खावा पटना, केवढं होतंय ते. <laughs> दोघं पण खावा.
ಹಾಂ.
बापरे, ಎಲ್ಲಿ ಸಿಕ್ತು ನಿಮ್ಗೆ ಇದೆಲ್ಲ ಗಿಡ?
ಮೊನ್ನೆ
ಅಲ್ಲಿಂದ ತಗೊಂಬಂದ್ರ?
ಹಲೋ.
ಹಾಂ, ಅದೇ.
ಹಾಂ.
ಹ್ಮ್, ಎಲ್ಲ ಪೂರ್ತಿ ಹೂವಾಗಿದಾವಲ್ಲ. ನೋಡಿದ್ರ, ಸಾರು ಕುದಿಲಿಕ್ಕೆ ಇಟ್ಟಿದ್ದೀನಿ, ಮತ್ತೆ ದ್ರಾಕ್ಷಿ ಕೊಡಕ್ ಹೋಗಿದ್ದೀನಿ, ಆ ಕಡೆ ಹೊರಗೆ ಹೋಗ್ಬಿಟ್ಟಿದ್ದೀನಿ. ಹಿಂಗೆ ಯಾರ ಮನೆಯೊಳಗೆ ವಾಸನೆ ಬರ್ತಾ ಇದೆ ಸಾರಿಂದ ಅಂತ ಇದ್ದೀನಿ ನಾನೇ. ನಿಮ್ಮ ಮನೆಯೊಳಗೆ ಹಿಂಗ ಮಾಡ್ತೀರಾ ನೀವು? ಅಲ್ಲಿ ಚಾಯ್ ರೆಡಿ ಅದ, ಹಾಲಕ್ಕೆ ಅವ್ರು ಚಾಯ್ ಕೊಡೋಣ, ನಾನು ಚಾ ಕುಡಿತೀನಿ, ನೀವು ಎಲ್ಲ ಚಾ ಕುಡಿದ್ರೇನಿಲ್ಲ, ಟೈಮ್ ಆಗೈತಿ, ಎಲ್ಲರೂ ಚಾ ಕುಡೀರಿ. ನೋಡಿ, ಚಾಯ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಚುನ್ಮುರಿ ದಿನ ತಗೊಂಡಿದ್ದೆ. ಮತ್ತು ನಮಗೆ ಭೇಟಿ ಆಗಾಕ ನಮ್ದೇನೋ ಕೆಲಸ ಇದೆ, ಅದೆಲ್ಲ ಮಾಡಾಕ ಮತ್ತೆ ಯಾರು ಬಂದಿದ್ದಾರೆ ತೋರಿಸ್ತೀನಿ ರೀ. ಬನ್ನಿ. ಓಕೆ ಸರಿ, ಚಾಯ್ ರೆಡಿ ಇದೆ, ಅವ್ರಿಗೆ ಕೊಟ್ಟು ಬರೋಣ. ಇವ್ರಿಗೆ ಮತ್ತೆ ಆಮೇಲೆ ಮಾಡ್ಕೊಡ್ತೀನಿ, ಮೊದ್ಲು ಇವ್ರಿಗೆ ಕೊಟ್ಟು ಮುಗಿಸೋಣ. ನಮ್ರತಾ, घ्या ग बाई चहा. काय करतेस, किती वेळ झाला बघ हे. आणि आता एकटे भेटायला आलेत.
आणि भेटायला आले. काय हा चहा घेतो ना.
तुला चालू होता दूध.
हे चालतंय तुला? बिस्किट चालतात? घे. ओके, खा, काही होत नाही, चालतंय. नाव काय? जोराने बोलायचं. विद्वत. आणि कुठल्या शाळेमध्ये जातास तू? संजीवियर. ओके. आणि त्यांनी आलेले त्यांनी कोण? तुमच्या आजा काय? तुझे फेवरेट? हां, त्यांच्यावर आलास तू आम्हाला भेटायला, होय काय? पण खेळ, खेळायला पण तुला साहित्य आहे तिकडं, खेळ पण तू. हां, नंतर बाहेर बघायला पण आहे सगळं. हं? ತಿಂತಾನ.
Thank you.
Okay, bye. Ayyappa, पेरणी बघा चालू झालं बघा. मलेशिया ना तरकारी ಕೊಡೋರೆ ಈ ಸರಿ. ಖವಾದ ಆತ್ಮದ येता का इथेच खाता? ನೋಡಿ ಏನು ತರಿಸಿದ್ವಿ ಅವರು ಸ್ವಲ್ಪ ತಿನ್ನಾಕ. ಒಂದು ಪ್ಲೇಟ್ ಹಾಕಿ ನಮ್ಮ ಮಲೇಷ್ಯಾನಾಗ ಒಂದು ಸ್ವಲ್ಪ ಬೇರೆ ಪ್ಲೇಟ್ ಮಾಡೋಣ.
ಎಲ್ಲಾರು ಸೇರಿಸಿ.
ಎಲ್ಲರಿಗೂ ಸೇರಿಸಿ ಕೊಟ್ಬಿಡ್ತೇನಲ್ಲ.
ಜಾಸ್ತಿ.
ದ್ರಾಕ್ಷಿಗೆ ಹಾಕಿದ್ದೆ ದ್ರಾಕ್ಷಿ. ಹ್ಞೂ ನಮ್ರತ.
खाल्ले मी.
ಅಲ್ಲ, ನೀವು ತಗೊಳ್ಳಿ ಇನ್ನೂ ಸ್ವಲ್ಪ. ಸಗಳೆಲ್ಲ ಕಲರ್ ಎಷ್ಟು ಮಸ್ತ್ ಅನ್ಸದ ನೋಡಿ. ಅಪ್ಪನ ಶಾಂಭು ಬಂದಾಳ. ಶಾಂಭವಿ, ಅಲ್ಲೇ ಇಡು, ಅಪ್ಪ ಇಡ್ತಾರ ಬಾ. ಎಲ್ಲಿದಿ? ಬಾ. ಹಾ ಬಾ, ಅಪ್ಪ ಇಡ್ತಾರ. ನೋಡ್ ಬರ್ತೀಯಲ್ಲ? ಹಾ, ಇಲ್ಲ ಇಲ್ಲ, ಲಾಕ್ ಇರಲ್ಲ, ಒಳಗೆ ಹಾಕಕ್ ಬರಲ್ಲ. ಬಾ ಬಾ, ಇಲ್ಲಿಂದ ನೋಡಂತೆ.
ಏನು ಮಾಡೋದಲ್ಲ.
ಎಲ್ಲ ಫ್ಲವರ್ಸ್ ತೊಗೊಂಬಂದಾರ ಇವತ್ತು ಇದೆಲ್ಲ. ಅಲ್ಲೇನು? ವಾವ್,
ಇದ್ಯಾಕ್ ಬಂದೈತಿ?
ಏನ್ ಬಂದದ? ಬಾ ಇಲ್ಲಿಂದ ಬಾ ನೀ, ಹಿಂಗ್ ಬಾ, ಹಿಂಗ ಹೋಗ್ತಾವ ಬಾ.
ಯಾರು ಬನ್ನಿ ಬಾ.
ಅಲ್ಲಿ ನೋಡಿ ಗೊಬ್ಬಚ್ಚಿ ಹೆಂಗ್ ನೋಡತ ನೋಡ್ದೆ.
ಹ್ಮ್
ಏನಮ್ಮ?
ನೀರ್ ಬೀಳೋದು ಚಲೋ ಆಗತ್ತಲ್ಲ.
ಹ್ಮ್.
ನಿಲ್ ನಿಲ್, ಏನಾಗಲ್ಲ, ನಿಲ್ಲ ನಿಲ್ಲ, ಆರಾಮಾಗಿ ನಿಲ್ಬೋದು. ನೀ ಬ್ಯಾಗ್ ತೆಗಿ ಮೊದ್ಲ.
ಹೊಸಾದ.
ಹ್ಮ್.
ಕೈ ಹೊತ್ತ.
ಇದೇನು ಹಿಂಗ್ಯಾವ ಮುಚ್ಚೇನಿದೆಲ್ಲ?
<laughs> ಹಾಸಿಗೆ ತೆಗಿಲ್ಲ.
ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ, ಚಿಗುರು ಮೀಸೆಗಾರ, ಮನಸ್ಸೇ ಕೋಮಲ.
ನೋಡೋಣ, ಅಕಸ್ಮಾತ್ ನಿನ್ ಗುರ್ತಾಗದೆ ಸರ್ಪ್ರೈಸ್ ಮಾಡಿ ಹೊರಗೆ ತೋರ್ಸಲಿದ್ದೀವಿ. ಸೊ ಒಬ್ರಿಗೆ ಗೊತ್ತಾದ್ರೆ ಗೊತ್ತಾಗ್ಲಿ, ನೋಡೋದಾದ್ರೆ ಟ್ರೈ ಮಾಡಿದ್ವಿ ಅಷ್ಟೇ.
ಇದೇನು
ಶಾಂಭವಿ, ಏನೇನ್
ಎಲ್ಲಾರು ಬರತ್ತ ತಗೊಳ್ಳೋದು. ನಂದೇನ್ ಬೇಕಾಗಿಲ್ಲ, ನಂದೇನ್ ಬೇಕಾಗಿಲ್ಲ.
It's actually computer table, but it is movable. Uh, like that, you can take it anywhere. Uh, turn it and like however you like.
ಎಲ್ಲಿ ಬೇಕಾದಲ್ಲಿ ನೀವು ಮೂವ್ ಮಾಡ್ಕೋಬೋದು.
ರೆಡಿಮೇಡ್ ಏನ್ ಮಾಡ್ಸ್ಯಾರ?
ಹ್ಮ್
Pretty, pretty good.
Ready ಮಾಡಿ.
ಚಲೋ ಸಿಕ್ಕತ್ಲ.
ಹ್ಮ್
Okay.
Shambhavi ನೋಡಿ, ನಾವ್ ಏನೇನ್ ತಗೊಂಬಂದಿದೀವಿ. ನಮ್ ಖುಷಿ ಎಲ್ಲದ ನೋಡಿದ್ರ, ನಮ್ ಖುಷಿ ಇಲ್ಲದ ನೋಡಿ. ಅಲ್ಲಿ ನೋಡಿ, ಅವ್ರ ಅಣ್ಣ ಹೆಂಗ್ ಮಾಡ್ತಾ ಇದ್ದಾನ. ಅಭ್ಯಾಸದ ಎಕ್ಸಾಮ್ ಬಿಟ್ಟು ಅವಳಿಗೆ ಖುಷಿ ನೋಡಾಕ ಇಲ್ಲಿ ಕೆಳಗ್ ಬಂದ್ ಅವಳಿಗೆ ತೋರಿಸ್ತಾ ಇದ್ದಾನ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಎಲ್ಲಿ ಕೂತಾಳ ನೋಡಿ ಹೋಗಿ.
ನಿನಗೆ ಸ್ವಲ್ಪ ಇದಂದ್ರೆ ಒಂದು ಕುರ್ಚಿ, ಒಂದು ದಿಂಬ ಹಿಡ್ಕೊಂಡು ಹೋಗ್ಬೋದು.
ಹ್ಮ್
ಇಲ್ಲ.
ಹ್ಮ್.
ಹ್ಮ್ ಎಲ್ಲ ಬುಕ್ಸನು ಎಲ್ಲ ಕೂತು ನಿಂದಲ್ಲಿ ಎಲ್ಲ ಹೋಗಿ.
ಇಲ್ಲಾಂದ್ರೆ ಫಿಕ್ಸ್ ಮಾಡ್ಬೇಕು.
ಹ್ಮ್
ಇದು ಹಿಂಗೆ ಹಿಂಗೆ ಫಿಕ್ಸ್ ಎಲ್ಲ ಮಾಡ್ಬೇಕು.
ಹ್ಮ್ ಹ್ಮ್ ಆಗೋದಿಲ್ಲ. ಹ್ಮ್ ಹ್ಮ್
ಬ್ಯಾಡ.
ಹ್ಮ್ ಅಂದ್ರೆ ಗಾಲಿ ಹೌದು, ಅಳಗಾಡೋದಿಲ್ಲ.
ನೋಡೊಂದ್ಸಲ ಫಿಕ್ಸ್ ಮಾಡಿ.
ಹ್ಮ್ ಇದು ನಿಮಗೂ ಬೇಕಾದ್ರೆ ಕೇಳ್ರಿ, ಕಮೆಂಟ್ ಮಾಡಿ, ಎಲ್ಲೇ ಸಿಗ್ತದ, ಏನ ಹೇಳ್ತಾರೆ ಎಲ್ಲ, ಎಷ್ಟಾಯ್ತು ಇದ್ರ ಕಾಸ್ಟ್ ಎಲ್ಲ ಹೇಳ್ತಾರೆ ನಿಮ್ಗೆ.
ಇಲ್ಲ, ಅದು ಹಿಂಗೆ ಅಪ್ಸಿದ್ರೆ ಮತ್ತೆ.
ಬರ್ತಾರ. ಇವತ್ತೆಲ್ಲ ಮಾರ್ಕೆಟ್ ಹೋಗ್ಯಾರ ನೀವು?
ಅಪ್ಪನ ಕೆಲಸ ಮಾರ್ಕೆಟ್ ಮಾಡ್ಯಾರ ಇವತ್ತು. ಅಪ್ಪನ ಹೋಗಿದ್ರ ಮತ್ ಮನಿ ಒಳಗಿಲ್ಲ.
ನಾ ಯಾವ ತಂದದೆಲ್ಲ? ಹಾ,
ಹೌದ, ಕಾರು ತೊಗೊಂಬಂದಾರೆಲ್ಲ ಮ್ಯಾಚಿಂಗ್. ಹೊರಗೆ ಮ್ಯಾಟ್ ಬಾಗಿಲ ಕಡೆ.
ಇಲ್ಲಿ ತರ ಕೊಡ್ತಂತಂದ್ರೆ.
ಹ್ಮ್ ಇನ್ನೂ ಮತ್ತೆ ಬೇಳ ಐತಿ ನೋಡಲ್ಲಿ ಒಳಗೆ. ಸ್ವಲ್ಪ ಬಜ್ಜಿ ತರಿಸಿದ್ದು ಅವ್ರಿಗೆ, ಕಾಂದಾ ಬಜ್ಜಿ ಮತ್ತು ಬೇಳೆ ಐತಿ, ಊಟ ಐತಿ, ಊಟ ಮಾಡು. ಒಬ್ಬ ಬೇಳೆ ಪ್ಲೇಟ್ ಕೊಡು ಅವಳಿಗೆ.
ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಾನು ಮಾಡಿದ್ದು ವಿಡಿಯೋ ನೋಡ್ಕೊಂಬಂದ್ರಲ್ಲ, ನಿಮಗೆ ಗೊತ್ತದ ಏನೇನು ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆಗ್ತದ. ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕು ನೀವು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು, ಈ ಕ್ಷಣ ನಮ್ದದ, ಎಂಜಾಯ್ ಮಾಡ್ರಿ ಎಲ್ಲರೂ. ನಾಳೆ ಸಂಡೇ ಇದೆ, ಸಂಡೇ ಅಂತ ಹೇಳಿ ರಜೆ ಅಂತ ಹೇಳಿ ಭಾನುವಾರ ಅಂತ ಹೇಳಿ ಆ ದಿನ ಲೇಟ್ ಮಾಡಕ್ಕೆ ಹೋಗಬೇಡಿ. ಹೊರಗಿಂದ ಎಲ್ಲ ತಿರುಗಾಡಿ ಮಾಡಿ ನೋಡಿ ಎಂಜಾಯ್ ಮಾಡಿ. ಈ ಕ್ಷಣ ನಮ್ದದ, ಯಾವುದೋ ಒಂದೊಂದು ಕ್ಷಣನೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಂ.